ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ನ್ಯಾಮತಿ ಮತ್ತು ಸುತ್ತಮುತ್ತಲಿನ ಒಂದು ಐದಾರು ಹಳ್ಳಿಗಳಲ್ಲಿ ಒಂದು ಎಂಟು ಪ್ರಕರಣ ಮನೆಗಳತನ ಪ್ರಕರಣ, ರಾತ್ರಿ ಮನೆಗಳ ಪ್ರಕರಣ ಪ್ರಕರಣ ಆಗಿ ಪತ್ತೆ ಕಳ್ಳತನ ಪ್ರಕರಣ ನಮ್ಮಲ್ಲಿ ದಾಖಲಾಗಿವೆ ನ್ಯಾಮತಿಯಲ್ಲಿ. ಹಾಗಾಗಿ ಆ ಬಗ್ಗೆ ವಿಶೇಷವಾಗಿ ಸರಣಿ ಕಳ್ಳತನ ಆಯಿತು ಅಂದರೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಭಾಳಷ್ಟು ನಮಗೆ ಇದಾಗುತ್ತೆ. ಆ ಉದ್ದೇಶ ಇಟ್ಕೊಂಡು ಮಾನ್ಯ ಎಸ್ ಪಿ ಮೇಡಮ್ ಆದಂಥ ಶ್ರೀಮತಿ ಉಮಾ ಪ್ರಶಾಂತ್ ಅವರು ಮತ್ತು ಹೆಚ್ಚುವರಿ ಎಸ್ ಪಿ ಆದಂಥ ಶ್ರೀ ವಿಜಯಕುಮಾರ್ ಸಂತೋಷ್ ಅವರು ಮತ್ತು ಮಂಜುನಾಥ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಉಸ್ತುವಾರಿಯಲ್ಲಿ ನಮ್ಮ ನ್ಯಾಮತಿ ಇನ್ಸ್ಪೆಕ್ಟರ್ ರವಿ ಅವರು ಮತ್ತು ಪಿ ಎಸ್ I ಆದಂಥ ಜಯಪ್ಪ ನಾಯಕ್ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಭಾಳಷ್ಟು ಚೆನ್ನಾಗಿ ಟೀಮ್ ಮಾಡಿಕೊಂಡು ಎಲ್ಲ ಸಿಬ್ಬಂದಿ ಅವರನ್ನು ಒಳಗೊಂಡಂತೆ ಅವರು ಹಗಲು ರಾತ್ರಿ ಕೆಲಸ ಮಾಡಿ ನಮಗೆ ಏನು ಕಳ್ಳತನ ಪ್ರಕರಣದಲ್ಲಿ ಏನು ನಮಗೆ ಸಾಕ್ಷ್ಯಗಳ ಲಭ್ಯ ಇದ್ದು ಆ ಒಂದು ಸಾಕ್ಷ್ಯಗಳ ಅನುಸಾರವಾಗಿ ವೈಜ್ಞಾನಿಕವಾಗಿ ತನಿಖೆಯನ್ನು ಕೈಗೊಂಡು ಹಲವಾರು ರೀತಿಯಲ್ಲಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡಿ ಈಗ ಇಬ್ಬರು ಆರೋಪಿಗಳು ಸಿಕ್ಕಿದ್ದಾರೆ. ಒಬ್ಬನು ರಾಮಾಯಣೆ ಬುಡ್ಡರಾಮ ಅಂತೇಳಿ ಚಿಕ್ಕಬೆನ್ನೂರವನು, ಇನ್ನೊಬ್ಬನು ಸಂತೋಷ ಅಂತೇಳಿ ಮಾವಿನಕಟ್ಟೆ ಗ್ರಾಮದವನು, ಇಬ್ಬರು ಕೂಡ ಚನ್ನಗಿರಿ ತಾಲೂಕು. ಇನ್ನೂ ಇಬ್ಬರು ಆರೋಪಿಗಳಾದಂಥ ಧನಂಜಯ ಮತ್ತು ಮುಖೇಶ್ ಅವರು, ಈ ನಾಲ್ಕು ಜನ ತಂಡದವರು ಬಂದು ಅಲ್ಲಿ ಕಳ್ಳತನ ಮಾಡಿದ್ದಾಗಿ ಅವರೆಲ್ಲ ಒಪ್ಕೊಂಡಿದ್ದಾರೆ. ಅದೇ ರೀತಿ ಈಗ ಎಂಟು ಪ್ರಕರಣಗಳಲ್ಲಿ ಸುಮಾರು ಎಂಬತ್ತು ಗ್ರಾಮ್ನಷ್ಟು ಚಿನ್ನದ ಆಭರಣಗಳನ್ನು ಮತ್ತು ಎಂಟುನೂರ ಹತ್ತು ಗ್ರಾಮ್ ಬೆಳ್ಳಿ ಒಡವೆಗಳನ್ನು ಕೂಡ ರಿಕವರಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ನ್ಯಾಮತಿ ಭಾಗದಲ್ಲಿ ಕೆಲವು ದಿವಸಗಳ ಮಟ್ಟಿಗೆ ಭಾಳಷ್ಟು ಜನ ಭಯಭೀತರಾಗಿದ್ದರು ಸರಣಿ ಕಳ್ಳತನ ಆದಮೇಲೆ. ಸಾರ್ವಜನಿಕರು ಕೂಡ ಭಾಳಷ್ಟು ಈ ಕೇಸ್ ಪತ್ತೆ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಯುವ ಸಮೂಹ ಸಭೆಯನ್ನು ಕೂಡ ನಮ್ಮ ರವಿ ಅವರು ಮಾಡಿದ್ದರು. ಹಾಗಾಗಿ ಎಲ್ಲರ ಸಹಕಾರದಿಂದ ಮತ್ತು ರವಿ ಮತ್ತು ಜಯಪ್ಪ ನಾಯಕ ಮತ್ತು ಅವರ ತಂಡದಲ್ಲಿರುವಂಥ ಎಲ್ಲ ನ್ಯಾಮತಿ ಪೊಲೀಸರ ಎಲ್ಲ ಸಿಬ್ಬಂದಿಯವರು ಕೂಡ ಭಾಳಷ್ಟು ಶ್ರಮವಹಿಸಿ ಈ ಕೇಸ್ಗಳನ್ನು ಪತ್ತೆ ಮಾಡಿದ್ದಾರೆ. ಅದಕ್ಕೆ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಅವರೆಲ್ಲರೂ ಕೂಡ ವಿಶೇಷ ಅಭಿನಂದನೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಅದೇ ರೀತಿ ಅವರಿಗೆ ವಿಶೇಷ ಉಡುಗೊರೆಗಳ ಬಹುಮಾನಗಳನ್ನು ಕೂಡ ಘೋಷಣೆ ಮಾಡೋರಿದ್ದಾರೆ.
ಈ ಸುಮಾರು ಒಂದು ಎಂಟು ಗ್ರಾಮು ಅಥವಾ ಎಂಟು ತೊಲ ಅಥವಾ ಇನ್ನೂ ಬೆಳ್ಳಿಯಲ್ಲಿ ಸಿಕ್ಕಿದೆ ಸರ್. ಇನ್ನೂ ಅತಿ ಹೆಚ್ಚಿಗೆ ಕಳ್ಳತನ ಆಗಿತ್ತು ಅಂತಲೂ ಜನರ ಸಾರ್ವಜನಿಕರ ಒಂದು ಇದೆ ಕೂಗಿದೆ. ಅದು ಸಿಗುವಂಥದ್ದು. ಈ ಕಳ್ಳರನ್ನ ಬಾಯಿ ಬಿಡಿಸಿದ್ರೆ ಏನಾದ್ರೆ ಇನ್ನೂ ಸ ಮಾಹಿತಿಯನ್ನು ಕೊಡ್ಬೋದು ಅವರು ತಮ್ಮಗಳಿಗೆ?
ಇನ್ನೂ ಆರೋಪಿಗಳು ಇನ್ನೂ ಇಬ್ಬರು ಸಿಗೋದಿದೆ. ಇವರು ಏನಿದೆ ಅವ್ರ ಪಾತ್ರದಲ್ಲಿ ಹೇಳಿದ್ದಾರೆ. ಇನ್ನೂ ಉಳಿದವ್ರು ಸಿಕ್ಕಾಗ ಅದನ್ನು ಕೂಡ ಮಾಡ್ತೀವಿ. ಇನ್ನೂ ಅವ್ರನ್ನೆಲ್ಲ ರೀತಿಯ ತನಿಖೆಗೆ ನಾವು ಕಸ್ಟಡಿ, ಪೊಲೀಸ್ ಕಸ್ಟಡಿ ಕೂಡ ತಗೊಂಡು ಅವ್ರನ್ನ ಇನ್ನೂ ತನಿಖೆಗೆ ಒಳಪಡಿಸ್ತೀವಿ. ಇನ್ನೂ ಹೆಚ್ಚಿಂದಾದರೆ ನಮಗೂ ಸಂತೋಷನೇ. ಎಷ್ಟು ಸಾರ್ವಜನಿಕರಿಗೆ ಆಗುತ್ತೆ. ಕೆಲವೊಬ್ಬರು ಕೊಡುವಾಗ ಏನು ಮಾಡ್ತಾರೆ, ಕಂಪ್ಲೇಂಟ್ ಕೊಡುವಾಗ ಕೂಡ ಅದು ಎರಡು ಗ್ರಾಮ್ ಇದ್ದರೆ ನಾಲ್ಕು ಗ್ರಾಮ್ ಅಂತ ಹೇಳ್ತಾರೆ. ಆವಾಗ ಕೆಲವು ಇಲ್ಲ ಅರ್ಧ ಒಂದು ಹತ್ತು ತೊಲೆ ಕೊಟ್ಟರೆ ಐದು ತೊಲೆ ಕೊಡ್ತಾರೆ ಅನ್ನೋದು ಹಿಂಗೆ ಕೆಲವು ಜನರು ಅದನ್ನು ಇದು ಮಾಡಿಕೊಂಡು ಕೂಡ ಕಂಪ್ಲೇಂಟ್ ಕೊಡುವಂಥದ್ದಿದೆ. ಅದನ್ನು ಕೂಡ ವೆರಿಫೈ ಮಾಡ್ತೀವಿ. ಮತ್ತು ಈ ಆರೋಪಿಗಳ ಕೂಡ ಇನ್ನೂ ಹೆಚ್ಚಿನ ಏನಾದರೂ ರಿಕವರಿ ಇದ್ದರೆ ಅದು ಕೂಡ ನಾವು ತನಿಖೆ ಮಾಡ್ತೀವಿ.
ಆತ್ಮಸ್ಥೈರ್ಯವನ್ನು ನ್ಯಾಮತಿ ಪಟ್ಟಣದಲ್ಲಿರ್ತಕ್ಕಂಥ ಸಾರ್ವಜನಿಕರು ತಾವು ತಿಳಿಸ್ಬೋದಾಗಿದೆ.
ಪೊಲೀಸ್ ಸ್ಟೇಷನ್ ನೋಡ್ರಿ, ಎಲ್ಲ ಕೆಲಸ ಮಾಡೇ ಮಾಡ್ತೀವಿ. ಆದರೆ ಕಳ್ಳತನ ಕೇಸ್ಗಳು ಅಂತಂದರೆ ಒಂದು ತಪಸ್ಸಿದ್ದಂಗೆ. ಅವರು ಅವ್ರದ್ದು ಬ್ಯಾಡ್ ಲಕ್ ಇರಬೇಕು, ನಮ್ಮದು ಲಕ್ ಇರಬೇಕು. ಹಂಗಿದ್ದಾಗ ಮಾತ್ರ ಸಿಗ್ತಾರೆ. ಹಾಗಾಗಿ ನಮ್ಮ ರವಿ ಮತ್ತು ಜಯಪ್ಪ ಅವರು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದಾರೆ. ಹಿಂದೆ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಈಗೂ ಚೆನ್ನಾಗಿ ಮಾಡಿದ್ದಾರೆ, ಮುಂದೂ ಕೂಡ ಚೆನ್ನಾಗಿ ಮಾಡ್ತಾರೆ. ಅವರು ಸಿಬ್ಬಂದಿಗಳ ತಂಡ ಕೂಡ ಚೆನ್ನಾಗಿದೆ. ಹಾಗಾಗಿ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಯಾವುದೋ ಊರಲ್ಲಿ ಹೊಸ ಮನುಷ್ಯ ಬಂದಾನೆ, ಹೊಸ ಗಾಡಿ ಬಂದಿದೆ, ಯಾರೋ ಒಬ್ಬ ಸಂಶಯಾಸ್ಪದ ಇದ್ದಾನೆ ಅಂತಂದರೆ ಸಾರ್ವಜನಿಕರು ಮಾಹಿತಿ ಕೊಡುವಂಥದ್ದು ಕೂಡ ಆಗಬೇಕು. ಯಾಕಂದರೆ ಬರೀ ಕೀಲಿ ಹಾಕೊಂಡು ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಊರು ಬಿಟ್ಟು ಹೋಗಿಬಿಡ್ತಾರೆ. ಅವ್ರಿಗೆ ಈಸಿ ಆಗಿಬಿಡ್ತದೆ, ಕೀಲಿ ಒಡೆದು ಮನೆ ತೊಗೊಳ್ಳೋದು ಭಾಳ ಈಸಿ ಆಗಿಬಿಡ್ತದೆ. ಹಾಗಾಗಿ ಆ ಥರ ಆಗಬಾರ್ದು. ಏನೇ ಊರಿಗೆ ಹೊರಟ್ರೆ ಯಾವುದೇ ವ್ಯಾಲ್ಯೂಬಲ್ ವಸ್ತುಗಳು ಮನೇಲಿ ಇಡದೇ ಇರುವಂಥದ್ದು, ಅಥವಾ ಯಾರೋ ಪರಿಚಯದವರು ಸ್ನೇಹಿತರನ್ನ ಮನೇಲಿ ಮಲಗಿಸುವಂಥದ್ದು, ಅಥವಾ ಪೊಲೀಸ್ ಸ್ಟೇಷನ್ ಕೂಡ ಮಾಹಿತಿ ಕೊಡುವಂಥದ್ದು ನಾವು ರಾತ್ರಿ ಬೀಟ್ ಕೂಡ ಮಾಡ್ತೀವಿ. ಆದರೆ ವಾರ ಹತ್ತು ದಿವ್ಸ ಗಟ್ಟಲೆ ಹೋದಾಗ ಏನಾಗುತ್ತೆ, ಕಳ್ಳರಿಗೆ ಅದು ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಯಾರೂ ಭಯಭೀತರಾಗುವಂಥದ್ದಿಲ್ಲ. ಪೊಲೀಸ್ ಇಲಾಖೆ ಇದೆ, ಯಾವಾಗಲೂ ಕೂಡ ನಾವು ಕೆಲಸ ಮಾಡ್ತೀವಿ. ನಮ್ಮ ಜೊತೆಗೆ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ನಾವು ವಿನಂತಿಸ್ತೀವಿ.
ಸಾರ್ವಜನಿಕರು ಕೂಡ ಅವರು ಜವಾಬ್ದಾರಿ ಅನ್ನೋದು ಮರ್ತು ಬಿಟ್ಟಾರೆ ಏನಂತ ಹೇಳಿ ಸರ್. ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರು ಇನ್ನು ಬುದ್ಧಿವಂತ ಸಮುದಾಯದವರು ಹೇಳ್ತಾ ಇದ್ರು, ಪೊಲೀಸ್ ಇಲಾಖೆಯವರು ಮಾತ್ರ ಇದಕ್ಕೆ ಜವಾಬ್ದಾರಲ್ಲ, ಯಾರು ಸಾರ್ವಜನಿಕರಿದ್ದಾರೆ, ಮನೆಗೆ ಒಡವೆಗಳು ಹಣವನ್ನು ಇಡುವಂಥದ್ದು, ಬ್ಯಾಂಕುಗಳಲ್ಲಿ ಲಾಕರ್ ವ್ಯವಸ್ಥೆ, ಈ ಹಣವನ್ನು ತೊಡಗಿಸುವಂಥ ಕೆಲಸ ಮಾಡಿದರೆ ಅವರು ಸೇಫ್ಟಿ ಆಗಿರ್ಬೋದು, ಒಂದು ಏನೋ ಕೊರಗಿದೆಯಾ ಅಂತ ಹೇಳಿ.
ಅದು ಯಾವಾಗಲೂ ಇದೆ. ನಾವು ಸಾರ್ವಜನಿಕರು ದೂಷಣೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ತಮ್ಮ ಮನ್ಸಿಗೆ ಬಂದಂಗೆ ಹೇಳ್ತಾರೆ, ನಾವು ಹಂಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ಅದು ಸೇಫ್ಟಿ ಮೆಜರ್ಸ್ ತೊಗೋಬೇಕು ಅವರು. ಯಾವುದೇ ಒಡವೆಗಳಿದ್ರೆ ಬ್ಯಾಂಕಲ್ಲಿ ಇಡುವಂಥದ್ದಾಗ್ಬೋದು. ಆಮ್ಯಾಗ ಈಗೆಲ್ಲ ಫೋನ್ಪೇ ಬಂದಿದೆ, ಎಲ್ಲ ಈಗ ಮೊಬೈಲ್ ಬ್ಯಾಂಕಿಂಗ್ ಬಂದಿದೆ, ಕ್ಯಾಶ್ ಯಾವುದು ಇಟ್ಕೊಳ್ಳೋದು ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ಇಟ್ಕೋತಾರೆ. ಆದರೆ ನಾವು ಅವ್ರಿಗೆ ದೂಷಣೆ ಮಾಡೋಕ್ಕಾಗಲ್ಲ. ಆದರೆ ನಾವು ಒಂದೇ ಹೇಳೋದಷ್ಟೇ, ಎಲ್ಲಾದರೂ ಊರಿಗೆ ಹೊರಟ್ರೆ ಏನಾದರೂ ಬೆಲೆ ಬಾಳೋ ಇದ್ದರೆ ಮನೇಲಿ ಇಡೋದು ಬೇಡ, ಅವ್ರ ಸಂಬಂಧಿಕರ ಮನೇಲಿ ಕೊಟ್ಟು ಹೋಗಲಿ, ಅಥವಾ ಯಾರನ್ನೊಬ್ರು ಮನೇಲಿ ಮಲಗಲಿಕ್ಕೆ ಹೇಳಿ ಹೋಗಲಿ, ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗೂ ತಿಳಿಸಿ ಹೋಗುವಂಥದ್ದು, ಆ ರೀತಿ ಮಾಡಿ ಹೋಗು ಹೋಗುವಂಥದ್ದು ಒಳ್ಳೆಯದು. ಆದರೆ ವಾರಗಟ್ಟಲೆ ಕೀಲಿ ಹಾಕ್ಕೊಂತ ಹೋಗೋದು ಭಾಳ ಕಷ್ಟ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕಷ್ಟೆ.
ನಮಸ್ಕಾರ ಸರ್.